ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಈ ವಿಡಿಯೋದಲ್ಲಿ ನಾನು ಫಸ್ಟ್ ವೀಕಲ್ಲಿ ನನಗೆ ಹೀರೆಕಾಯಿ ಎಷ್ಟು ಬಂತು, ಸೆಕೆಂಡ್ ವೀಕಲ್ಲಿ ಎಷ್ಟು ಹೀರೆಕಾಯಿ ಬಂತು ಕಟಾವ್ ಮಾಡಿ ತೋರಿಸ್ತಾ ಇದ್ದೀನಿ. ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಇದರಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಯಾವ ರೀತಿ ಹೀರೆಬಳ್ಳಿನ ನಾವು ಬೆಳೆಸಬಹುದು, ಆರ್ಗಾನಿಕ್ ವೇಯಲ್ಲಿ ನಾವು ಯಾವ ರೀತಿ ಬೆಳೆಸಬಹುದು ಟೆರೆಸ್ ಗಾರ್ಡನ್ ಅಲ್ಲಿ ಅಂತಕ್ಕಂಥದ್ದನ್ನ ನಾನು ನಿಮಗೆ ಕಂಪ್ಲೀಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ಸಿಗ್ತಕ್ಕಂಥ ತರಕಾರಿ ನಿಮಗೆ ಕೆಮಿಕಲ್ ಫ್ರೀ ಅಂತ ಗೊತ್ತಾಗೋದು ಯಾವಾಗ? ನೀವು ಬೆಳೆದ್ರೆ ಮಾತ್ರ. ನೀವು ಟೆರೆಸ್ ಗಾರ್ಡನ್ ಅಲ್ಲಿ ನಿಮ್ ಕಣ್ ಮುಂದೆ ನೀವೇ ಬೆಳೆದ್ರೆ ಮಾತ್ರ ಗೊತ್ತಾಗುತ್ತೆ ನಾನು ಬೆಳಿತಾ ಇರೋದು, ನಾನು ತಿಂತಾ ಇರೋದು ಕೆಮಿಕಲ್ ಫ್ರೀ ತರಕಾರಿ ಅಂತ. ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಇಷ್ಟ ಆದ್ರೆ ಮರಿಲಾರ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ,
ಇದು ಬರೀ ಎರಡೇ ಎರಡು ಆ, ಹೀರಿ ಬಳ್ಳಿ, ಅಷ್ಟ್ರಲ್ಲಿ ನನಗೆ ಇಷ್ಟು ಕಾಯಿ ಕೊಟ್ಟಿದೆ. ಆಲ್ಮೋಸ್ಟ್ ಒಂದೂವರೆ ಕೆಜಿ ಇದೆ ಇದು. ಈ ಒಂದು ಡ್ರಿಪ್ ಸಿಸ್ಟಮ್ ಅನ್ನು ನಾನು ಅಳವಡಿಕೆ ಮಾಡ್ಕೊಂಡ್ಮೇಲೆ ನನಗೆ ಒಂದು ತುಂಬಾ ಒಂದು ಇಳುವರಿ ಕೊಡ್ತಾ ಇದೆ. ನೀವು ನೋಡ್ತಿರ್ಬೋದು, ಫ್ಲವರ್ ಕೂಡ ನನಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ ಕೂಡ ನಾನು. ಅದೇ ರೀತಿ ನನಗೆ ಹೀರೆಕಾಯಿ ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ. ಆ ಎಲ್ಲಾ ಸಿ ಯಾವುದೇ ಒಂದು ಬಳ್ಳಿನೂ ಕೂಡ ಫೇಲ್ ಆಗಿಲ್ಲ ನನ್ನ ನಾನು ಹಾಕಿರೋ ಸೀಡ್ಸ್ ಅಲ್ಲಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಆ, ಹೀರೆಕಾಯಿ, ಆಮೇಲೆ ಬೀನ್ಸು, ಮೂಲಂಗಿ, ರಾಜಗಿರಿ ಸೊಪ್ಪು ಎಲ್ಲ ಕಟಾವಿಗೆ ಬಂದಿದೆ. ಇವತ್ತು ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಆ, ಮೊದಲನೇದಾಗಿ ನಿಮಗೆ ಹೇಳ್ಬೇಕಂತಂದ್ರೆ ನಾನು ಎಲ್ಲಿಂದ ಸೀಡ್ಸ್ ತಂದೆ ಅಂತ ನಿಮಗೆ ಹೇಳ್ಬೇಕು ಅಂತ ಅನ್ಕೊಂಡಿದೀನಿ. ಆ, ನಾನು ಸೀಡ್ಸ್ ತೋರಿಸ್ತೀನಿ. ಈ ಸೀಡ್ಸ್ ನಾನು ಕೃಷಿ ಮೇಳದಲ್ಲಿ ತಗೊಂಡ್ಬಂದಿದ್ದೆ. ತುಂಬಾ ಚೆನ್ನಾಗಿ ಬಂತು ನನಗೆ. ಯಾವ ಸೀಡ್ಸ್ ಕೂಡ ಫೇಲ್ ಆಗಿಲ್ಲ. ನಾನು ಹಾಕಿರೋ ಹೀರೆ ಬಳ್ಳಿ ಹೀರೆ ಹೀರೆಬಳ್ಳಿ ಸೀಡ್ಸ್ ನಾನು ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ ನೋಡಿ. ಆಕ್ಚುಲಿ ನೀವು ನೋಡಿದಂಗೆ ಯಾರಾದ್ರೂ ಕೃಷಿ ಮೇಳಕ್ಕೆ ಹೋಗಿದ್ರೆ ಎಂಟ್ರೆನ್ಸ್ ಅಲ್ಲೇ ಒಂದು ಕಾಟ್ ಹಾಕೊಂಡು ಕೂತಿದ್ದೆ ನೋಡಿ. ಸುಮಾರು ಒಂದು ಐವತ್ತರಿಂದ ಅರವತ್ತು ಸೀಡ್ಸ್, ವೆಜಿಟೇಬಲ್ ಸೀಡ್ಸ್ ಅನ್ನ ಹಾಕೊಂಡು ಕೂತಿದ್ದ. ಅದರಲ್ಲಿ ನಾನು ತಂದಿರೋ ಸೀಡ್ಸ್ ಇದು. ಇದೇ ಸೀಡ್ಸ್ ಇವತ್ತು ಇಷ್ಟು ಚೆನ್ನಾಗಿ ನಿಮಗೆ ಹೀರೆಕಾಯಿ ಬಂದಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಈ ತರ ಎಲ್ಲ ಹೀರೆಕಾಯಿ ಬಂದಿದೆ. ಆ, ಇದೇ ತರ ಬೀನ್ಸು ಕೂಡ ನಾನು ಅಲ್ಲೇ ತಗೊಂಡ್ಬಂದಿದ್ದೆ ಕೃಷಿ ಮೇಳದಲ್ಲಿ. ಆ, ಅದ್ರ ಸೀಡ್ಸ್ ನಾನು ಅಲ್ಲೇ ತಂದಿದ್ದೆ. ಆ, ಇವಾಗ ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ಎಷ್ಟು ಹೀರೆಬಳ್ಳಿ, ಯಾ- ಎಷ್ಟು ಬೀಜ ಹಾಕಿದ್ದೆ, ಏನ್ ಹಾಕಿದ್ದೆ, ಯಾವ ರೀತಿ ಹಾಕಿದೆ ಅಂತ ತೋರಿಸ್ತಾ ಹೋಗ್ತೀನಿ. So first of all, so ನಾನು ಈ ಒಂದು ಪಾಟ್, ಈ ಏನ್ ನಂದಿನಿ ಕಂಟೈನರ್ ಇದೆಯಲ್ಲ, ಕಂಟೈನರ್ ಅಂದ್ರೆ ಇದೊಂದು ಅರವತ್ತರಿಂದ ಎಪ್ಪತ್ತು ಲೀಟರ್ ಇರುತ್ತೆ ಇದು. ನಂದಿನಿ ಕಂಟೈನರ್ ಅಲ್ಲಿ ನಾನು ಟೋಟಲ್ ನಾಲ್ಕು ಸೀಡ್ಸ್ ಹಾಕಿದ್ದೆ. ಒಂದೇದು ಇಲ್ಲಿ ನೋಡಿ, ಈ ಕಡೆ ಹಾಕಿದ್ದೀನಿ. ಸ್ವಲ್ಪ ಜಾಗ ಬಿಟ್ಟು ಈ ಕಡೆ ಒಂದು ಹಾಕಿದ್ದೀನಿ. ಈ ಕಡೆ ಎಂಡ್ಗೆ ರೈಟ್ ಸೈಡ್ ಅಲ್ಲಿ ಎರಡು ಸೀಡ್ಸ್ ಹಾಕಿದ್ದೀನಿ. ಈ ತರ ಏನಂದ್ರೆ ಒಂದೊಂದು ಸೀಡ್ಸ್, ಒಂದೊಂದು ಪ್ಲಾಂಟ್ಸ್ಗೆ, ಒಂದೊಂದು ಬಳ್ಳಿಗೆ ನಮ್ಗೆ ಒಂದಿಷ್ಟು ಗ್ಯಾಪ್ ಇದ್ರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಹಾಕಿರೋದು ಬರೀ ಕುರಿ ಗೊಬ್ಬರ ಹಾಕಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈ ತರ ಕುರಿ ಗೊಬ್ಬರ ಮಾತ್ರ ನಾನು ಯೂಸ್ ಮಾಡ್ತಾ ಇರೋದು. ಇದ್ರ ಜೊತೆಗೆ ನೀಟಾಗಿ ಈ ಡ್ರಿಪ್ಪಿಂಗ್ ಸಿಸ್ಟಮ್ ಎಲ್ಲ ಅಳವ- ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮಾತ್ರ ನನಗೆ ಸಪ್ಲೈ ಆಗುತ್ತೆ. ಹಾಗಾಗಿ ಯಾವುದೇ ಸೀಡ್ಸ್ ಕೂಡ ಫೇಲ್ ಆಗಲ್ಲ. ಆಮೇಲೆ ಬಳ್ಳಿಗೂ ಕೂಡ ಚೆನ್ನಾಗಿರುತ್ತೆ. ಎಷ್ಟು ಬೇಕೋ ಅಷ್ಟು ನೀರು ಕೊಡಬೇಕು. ನೀರು ಜಾಸ್ತಿ ಕೊಟ್ಟರು ಕೂಡ ಬಳ್ಳಿ ಒಣಗಿ ಹೋಗುತ್ತೆ. ಹಾಗಾಗಿ ಈ ಡ್ರಿಪ್ ಸಿಸ್ಟಮ್ ಅಳವಡಿಕೆ ಮಾಡ್ಕೊಂಡ್ಮೇಲೆ ನನಗೆ ಒಂದು ತುಂಬಾ ಒಂದು ಆ, ಒಳ್ಳೆಯ ಒಂದು ವೆಜಿಟೇಬಲ್ಸ್ ಬರ್ತಾ ಇದೆ ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಅಂತ ಹೇಳ್ಬೋದು.
ಈ ಒಂದು ಡ್ರಿಪ್ ಸಿಸ್ಟಮ್ ಅನ್ನು ನಾನು ಅಳವಡಿಕೆ ಮಾಡ್ಕೊಂಡ್ಮೇಲೆ ನನಗೆ ಒಂದು ತುಂಬಾ ಒಂದು ಇಳುವರಿ ಕೊಡ್ತಾ ಇದೆ. ನೀವು ನೋಡ್ತಿರ್ಬೋದು, ಫ್ಲವರ್ ಕೂಡ ನನಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ದೆ ಕೂಡ ನಾನು. ಅದೇ ರೀತಿ ಕೂಡ ನನಗೆ ಹೀರೆಕಾಯಿ ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ. ಆ ಎಲ್ಲಾ ಸಿ ಯಾವುದೇ ಒಂದು ಬಳ್ಳಿನೂ ಕೂಡ ಫೇಲ್ ಆಗಿಲ್ಲ. ಸೊ ಅಷ್ಟೂ ಕೂಡ ಸಖತ್ತಾಗಿ ಬಂದಿದೆ. ಇಲ್ಲಿ ನೋಡಿ ನೋಡಿ ಇಷ್ಟು ಚೆನ್ನಾಗಿ ನೀವು ಟೆರೆಸ್ ಗಾರ್ಡನ್ ಮೇಲೆ ಗಾರ್ಡನ್ ಅಲ್ಲಿ ನೀವು ಇಷ್ಟು ಬೆಳೆದ್ರೆ ಹೊರಗಡೆ ತಗೊಳ್ಳೋ ಏನು ಕೊಂಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನು ಹಾಕಿರೋದು ಟೋಟಲ್ ಎಷ್ಟಂತಂದ್ರೆ ಏಳು ಸೀಡ್ಸ್ ಹಾಕಿದ್ದೆ. ಏಳು ಸೀಡ್ಸ್ ಕೂಡ ಚೆನ್ನಾಗಿ ಇವತ್ತು ಬೆಳೆದು ಹಂದ್ರ ತರ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ತರ ನಾನು ಹಂದ್ರದಕ್ಕೆ ಹಂದ್ರ ಮಾಡೋಕೆ ಈ ತರ ಒಂದು ಥ್ರೆಡ್ ಅನ್ನೆಲ್ಲ ಯೂಸ್ ಮಾಡಿ ಕಟ್ಟಿದ್ದೀನಿ. ಏನಾಗುತ್ತೆ, ಸಪೋರ್ಟ್ ಸಿಗುತ್ತೆ. ಈ ತರ ನಾವು ಕಟ್ಕೊಂಡ್ ಬರ್ಬೇಕು. ಸ್ಟಾರ್ಟಿಂಗ್ ಏನ್ ಸೀಡ್ಸ್ ಹಾಕ್ತಿರಲ್ಲ ಅವಾಗಿಂದನೇ ಈ ತರ ಇದನ್ನ ಹಿಂಗ್ ಬೆಳೆಸ್ಕೊಂಡ್ ಬರ್ಬೇಕು. ಆ ಈ ತರ ಬೆಳೆಸ್ಕೊಂಡ್ ಬಂದ್ಮೇಲೆ ಅದಕ್ಕೆ ಒಂದು ಚೆನ್ನಾಗಿ ಬಳ್ಳಿ ಅಂದ್ರೆ ಅದೇ ತರನೇ ಬೆಳೆಸ್ಬೇಕು ಕೂಡ. ಸೊ ಹಾಗಾಗಿ ಚೆನ್ನಾಗಿ ಬಂದಿದೆ. ನಿಮ್ಗೆ ಕಂಪ್ಲೀಟ್ ಆಗಿ ನಾನು ಫಸ್ಟ್ ಈ ಎಷ್ಟು ಕಾಯಿ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಬಿಡಿ. ನಾನು ಯಾವುದೇ ತರಹದ ರಾಸಾಯನಿಕ ಗೊಬ್ಬರಗಳನ್ನ ಯೂಸ್ ಮಾಡಲ್ಲ. ಹಾಗಾಗಿ ಏನೇ ಯೂಸ್ ಮಾಡಿದ್ರು ಕೂಡ ಕುರಿ ಗೊಬ್ಬರ, ಸೆಗಣಿ ಗೊಬ್ಬರ ಈ ತರದೇ ನಾನು ಯೂಸ್ ಮಾಡೋದು. ಇದರ ಜೊತೆಗೆ ನಾನೊಂದು ಟಾನಿಕ್ ಯೂಸ್ ಮಾಡ್ತೀನಿ. ಅದು ಯಾವುದೇ ರೀತಿ ಕೆಮಿಕಲ್ ಅಲ್ಲ, ಅದು ಕೂಡ ಗೋಮೂತ್ರ ಯೂಸ್ ಮಾಡ್ತೀನಿ. ಸೊ ಗೋಮೂತ್ರ ಯಾವಾಗ ಯೂಸ್ ಮಾಡ್ತೀನಿ ಅಂದ್ರೆ ಈ ಫ್ಲವರ್ ಬರೋ ಟೈಮಲ್ಲಿ ನಾನು ಒಂದು ಅರ್ಧ ಲೀಟರ್ ಗೋಮೂತ್ರಕ್ಕೆ ಒಂದು ಹತ್ತು ಲೀಟರ್ ವಾಟರ್ಗೆ ಮಿಕ್ಸ್ ಮಾಡಿ ಎಲ್ಲ ಪ್ಲಾಂಟ್ಸ್ಗೂ ಹಾಕ್ತಾ ಇರ್ತೀನಿ. ಈ ಗೋಮೂತ್ರ ಎಲ್ಲಿ ಸಿಗುತ್ತೆ ಅಂತಂದ್ರೆ ನಾನು ನಮ್ಮ ತೋಟದಿಂದ, ನಮ್ಮ ಊರಿಂದ ತಗೊಂಡ್ಬರ್ತೀನಿ. ಇಲ್ಲಿ ಬೇಕಾದವ್ರಿಗೆ ಇಲ್ಲಿ ಸಿಗುತ್ತೆ. ಸ್ವಲ್ಪ ನೀವು ಸರ್ಚ್ ಮಾಡಬೇಕು, ಅಥವಾ ಎಲ್ಲೋ ಔಟ್ಸೈಡ್ ಬೆಂಗಳೂರು ಯಾವಾಗ ಒಂದು ಸಂಡೇನೋ ವೀಕೆಂಡೋ ಹೋದಾಗ ಎಲ್ಲಾದ್ರೂ ಸಿಕ್ಕರೆ ತಗೊಂಬಂದು ಹಾಕಿ. ಸಿಗದೇ ಇದ್ರೂ ಪರವಾಗಿಲ್ಲ, ಕುರಿ ಗೊಬ್ಬರನೇ ಎನಾಫ್ ಅಂತ ನನಗನ್ಸುತ್ತೆ. ಅದನ್ನೇ ಯೂಸ್ ಮಾಡಿದ್ರು ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಇವಾಗ ಒನ್ ಬೈ ಒನ್ ನಾನು ಕಟಾವ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಹೀರೆಕಾಯಿ ಇದೆ ಬಳ್ಳಿ ನನಗೆ ಹೂ ಬಿಟ್ಟಿರೋದು, ಇದನ್ನ ಕಟ್ ಮಾಡ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟಿದೆ ನೋಡಿ, ಇದು ನಿಮಗೆ ಲೆಂತ್ ಎಷ್ಟಿದೆ ಅಂತ ಗೊತ್ತಾಗಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಬಂದಿದೆ, ಅದನ್ನು ಕೂಡ ಕಟಾವ್ ಮಾಡ್ತೀನಿ. ನೋಡಿ ಎಷ್ಟು ಫ್ರೆಶ್ ಇದೆ ಅಂತ. ಸೊ ಒಂದು ಮನೆಗೆ ಎರಡು ಕಾಯಿ ಸಾಕಾಗುತ್ತಲ್ವಾ? ಬಟ್ ನನಗೆ ಇನ್ನೂ ಎರಡು ಬಂದಿದೆ. ನನಗೆ ಬೀಜ ಆಗಬಾರ್ದು ಅಂತ ನಾನು ಇವಾಗಲೇ ಫ್ರೆಶ್ ಇರುವಾಗಲೇ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡಿದೆ ನೋಡಿ. ಈ ಒಂದು ಬಳ್ಳಿನ ನಾನು ಸೀಡ್ಸ್ ಹಾಕಿ ಎಷ್ಟು ತಿಂಗಳಾಯ್ತು ಅಂತ ನಿಮ್ಗೆ ಹೇಳ್ಬೇಕಲ್ವಾ? ಸರಿ, ಈ ಒಂದು ಸೀಡ್ಸನ್ನ ಹಾಕಿ ನಾನು ಆಲ್ಮೋಸ್ಟ್ ಒಂದು ತಿಂಗಳಾಯ್ತು. ಒಂದು ತಿಂಗಳಲ್ಲಿ ಇಷ್ಟು ಬೆಳೆದಿದೆ ಇದು. ಒಂದು ತಿಂಗಳಲ್ಲಿ ನಿಮ್ಗೆ ಕಾಯಿ ಸ್ಟಾರ್ಟ್ ಕಾಯಿ ಕೊಡೋಕೆ ಸ್ಟಾರ್ಟ್ ಆಗುತ್ತೆ.
ಯಾರಿಗಾದ್ರೂ ಸೀಡ್ಸ್ ಬೇಕನ್ನೋರು ನಾನು ಹೇಳ್ತೀನಿ ನೋಡಿ, ಎಲ್ಲಾದ್ರೂ ಈ ತರ ನೀವು ಕೃಷಿ ಮೇಳನೋ ಎಲ್ಲೋ ಅಟೆಂಡ್ ಮಾಡಿದ್ರೆ ತಗೊಂಬನ್ನಿ, ಚೆನ್ನಾಗಿರುತ್ತೆ ಸೀಡ್ಸ್ಗಳೆಲ್ಲ. ಅವ್ರ ಕಾಂಟ್ಯಾಕ್ಟ್ ಯಾರ್ದು ಇಲ್ಲ, ಬಟ್ ಇನ್ ಕೇಸ್ ನನಗೇನಾದ್ರೂ ಎಲ್ಲಾದ್ರೂ ಸೀಡ್ಸ್ ಸಿಗೋ ಮಾಹಿತಿ ಸಿಕ್ಕರೆ ನಿಮಗೆ ಖಂಡಿತವಾಗಿ ಶೇರ್ ಮಾಡ್ತೀನಿ. ಸೊ ಇದಿಷ್ಟು ನಾನು ಇವತ್ತು ಆ, ಹೀರೆಕಾಯಿ ಕಟಾವು ಮಾಡಿದೆ.